Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿದು ಯಾವುದಪ್ಪ ಬೆಟ್ಟದ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ ಅಂದ್ಕೊಬೇಡಿ. ಇದು ಬಂದುಬಿಟ್ಟು ಬನ್ನೇರುಘಟ್ಟ ಹತ್ರ ಇರೋ ಚಂಪಕಧಾಮ ದೇವಸ್ಥಾನ. ಇವತ್ತು ಶ್ರಾವಣ ಶನಿವಾರ ಇತ್ತು, ಅದಕ್ಕೋಸ್ಕರ ನಾವು ಹಾಗೆ ದೇವಸ್ಥಾನ ವಿಸಿಟ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಾನು ಕೆಳಗಡೆ ದೇವಸ್ಥಾನ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನ ನೆಕ್ಸ್ಟ್ ವೀಡಿಯೋದ ನೆಕ್ಸ್ಟ್ ಮುಂದೆ ಅಪ್ಲೋಡ್ ಮಾಡ್ತೀನಿ. ಇದು ಮೇಲ್ಗಡೆ ಬಂದ್ವಲ್ಲ, ಸೊ ಅಲ್ಲಿ ಬ್ಯೂಟಿಫುಲ್ ವೆದರು, ಪ್ಲೇಸ್ ಎಲ್ಲ ಚೆನ್ನಾಗಿತ್ತು, ನೇಚರ್ ಎಲ್ಲ ಅಂದ್ಬಿಟ್ಟು ಹಾಗೆ ವೀಡಿಯೋ ತಗೊ ಏನಿಷ್ಟ ಜಾತ್ರೆ ಚೆನ್ನಾಗಿ ಮಾಡ್ತಾರೆ. ಹ್ಞೂ, ನಮ್ಮ ದೊಡ್ಡಮ್ಮರಿಲ್ಲಿದ್ರು ಒಂದ್ಸರಿ. ಪಪ್ಪು ರಾಧಕ್ ತಗೊಂಡು ನಾವು ಹೋದಾಗ ಇನ್ನೂರ ಐವತ್ತು ಕೊಡತ್ತಂದ್ರೆ ಅದೇ ಹೂವು ಅದೆಲ್ಲ ಇತ್ತು. ಇಲ್ಲೆಲ್ಲ ತುಂಬ ಸೀರಿಯಲ್ ಶೂಟಿಂಗ್ ಎಲ್ಲ ನಡೆಯುತ್ತೆ. ದೇವಸ್ಥಾನ ಎಲ್ಲ ಚೆನ್ನಾಗಿದೆ ಅಲ್ಲ, ಅದಕ್ಕೆ ಸೀರಿಯಲು ಫಿಲಮ್ ಶೂಟಿಂಗ್ಗಳೆಲ್ಲ ಈ ನಡುವೆ ತುಂಬ ಸೀರಿಯಲ್ ಶೂಟಿಂಗ್ ನಡೀತಾ ಇದೆ ಇಲ್ಲಿ. ಹಾಗೆ ಹೋಗಿದ್ದು, ನಮ್ಗೆ ಗೊತ್ತಿಲ್ಲ, ಶ್ರಾವಣ ಶನಿವಾರ ಅಂತ ಹೋಗಿದ್ದು, ಬಟ್ ಜಾತ್ರೆ ಥರ ಇತ್ತು, ತುಂಬ ಚೆನ್ನಾಗಿತ್ತೆಲ್ಲ ನೋಡೋಕ್ಕೆ. ನನ್ನ ಮಗಳು ಕೇಳಬೇಕಾ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ನನಗೆ ಕನ್ಫ್ಯೂಸ್. ಅವಳು ಇತ್ತು ಒಂದು ತಗೊಂಡ್ರೆ ಇನ್ನೊಂದು ಕೇಳ್ತಾ ಇರೋಳು. ಅಂತೂ ಇಲ್ಲಿಗಂತೂ ಬಜೆಟ್ ತಕ್ಕಾಗ ನಾವು ಹೋಗ್ಬೇಕು, ಸುಮ್ಮನೆ ನೂರ ಐವತ್ತು ಎತ್ಕೊಂಡೋದ್ರೆ ಅಷ್ಟೇ ನಮ್ಮ ಕತೆ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿತ್ತು. ಏ ಕೈ ಹಿಡ್ಕೊ ಬಾ. ಪ್ರಸಾದ ಎಲ್ಲ ಕೊಡ್ತಿದ್ರು, ಹೆಜ್ಜೆ ಹೆಜ್ಜೆಗೂ ಪ್ರಸಾದಗಳು ಕೊಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ಸ್ಕೂಲ್ ವ್ಯಾನ್ ಒಂದು ಹೋಯ್ತು, ಆ ಸ್ಕೂಲ್ ವ್ಯಾನೇ ನಿಲ್ಲಿಸ್ಬಿಟ್ಟು ಅಲ್ಲಿರೋ ಮಕ್ಳಿಗೆಲ್ಲ ಪ್ರಸಾದ ಕೊಡ್ತಿದ್ರು. ಅಂದರೆ ಜನಗಳಿಗೆ ಎಲ್ಲಿ ತಿನ್ನೋದು ಎಲ್ಲಿ ಬಿಡೋದು ಅನಿಸ್ಬಿಡುತ್ತೆ, ಆ ಥರ ಹೆಜ್ಜೆ ಹೆಜ್ಜೆಗೂ ಪ್ರಸಾದಗಳು ಕೊಡ್ತಾನೆ ಇದ್ರು.
ನೀನು ಸುಮ್ಮನೆ ಇರ್ಬೇಕು, ನಾನು ಕೂತ್ಕೊಳ್ಳೋದು.
<laughs>
ಗುಂಡಮ್ಮ,
ಏಯ್.
ಮಗಳ?
ಹಾಂ ಅಮ್ಮ.
ಏನ್ ಗುಂಡಮ್ಮ? ಹಾ, ಏನ್ ಹೆಸರು? ವೇದಶ್ರೀ. ಓ, ವೇದ ಮುಟ್ಟಂಗಿಲ್ಲ ಹಾಗಾದ್ರೆ ನಿನ್ನ. ಹಾ,
ಇಲ್ಲೇ ಅವ್ರ ತಾತ ಇಲ್ಲಿ ದೇವಸ್ಥಾನದಲ್ಲಿ ಇನ್ಚಾರ್ಜ್.
ಹೌದ್ರಾ? ಏನ್ ಹೆಸರು?
ಕುಮಾರ್ ಅವರು, ಶಿವಕುಮಾರ್.
ಹಾ ಹಾ, ಓಕೆ ಓಕೆ. ಹಾ ಹಾ, ಆಯ್ತು ಬಿಡಮ್ಮ ತಾಯಿ.
ಮುರಾರ್ಜಿ ಇಲಾಖೆಯಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಯಾವ ಮೇಡಮ್ ಮುರಾರ್ಜಿಯಲ್ಲಿ ಏನಿದ್ದೀರಾ?
ಶಿವಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ ಹೆಸರು.
ಹಾ ಹಾ, ಅಲ್ಲ ತಾವು?
ನಾವು ರಾಜಪುರ, ಅವರು ಅಣ್ಣನ ಸೊಸೆ.
ಹಾಂ
ಹ್ಮ್.
ಓಕೆ. ಹಾಂ ಹಾಂ, ನೋಡಿದೆ ನೋಡಿದೆ. ಆಯ್ತು, ಹೋಗ್ ಬಾ, ಹೋಗ್ ಒಳಗಡೆ.
ಬಮ್ ಬಾ.
ಹೋಗಿದ್ದಾ?
ಇಲ್ಲ ಇಲ್ಲ.
ಚೆನ್ನಾಗಿ ಸಾಕಿದ್ದೀರ ಮಗಳನ್ನ. ಗುಂಡಮ್ಮ.
ಒಳಗಡೆ ಹೋದ್ವಿ. ಅವಳು ನಮ್ಮ ಮಗಳು ನನ್ನ ಕೈ ಹಿಡ್ಕೊಂಡಿದ್ದಿಲ್ಲ, ಅದಕ್ಕೆ ಅಲ್ಲಿ ಪೊಲೀಸ್ ಅವರೆಲ್ಲರೂ ಮಾತಾಡಿಸ್ತಾ ಇದ್ರು. ಹಾಗೆ ಅವಳು ಎಲ್ಲರೂ ತುಂಬ ಬೇಗ ಪರಿಚಯ ಮಾಡ್ಕೊಂಡ್ಬಿಡ್ತಾಳೆ.
ನಡಿ, ಇಲ್ಲಿ ನೋಡಮ್ಮು.
ಅವಳು ಸೈಲೆಂಟಾಗಿದ್ರು ಜನಗಳೇ ಮಾತಾಡಿಸ್ತಾ ಇರ್ತಾರೆ. ನಾನೇ ಕೇಳಿದೆ, ಏನು ಪಾಪು ನಿನ್ನನ್ನು ಎಲ್ಲರೂ ಮಾತಾಡಿಸ್ತಾರೆ ಅಂದರೆ, ಅವಳು ಹೇಳ್ತಾಳೆ, ನಾನು ಕ್ಯೂಟಾಗಿದ್ದೀನಿ ಅದಕ್ಕೆ ಎಲ್ಲರೂ ಮಾತಾಡಿಸ್ತಾರೆ ನನ್ನನ್ನು ಅಂತ ಹೇಳ್ತಾಳೆ. ಹಾಗೆ ಮೇಲ್ಗಡೆ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಲಕ್ಷ್ಮೀ ದೇವರಿಗೆ ಅಲಂಕಾರ ಮಾಡಿದ್ರು. ಅದು ನಾವು ಸರಿ ಅಂತ ಬೆಟ್ಟದ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಮಗಳನ್ನ ಕೇಳಿದೆ, ಬೆಟ್ಟ ಹತ್ತೀಯೇನೆ ಅಂತ. ಹ್ಞೂ ಅಂತ ಹೇಳಿದ್ಲು. ಅದು ಬೆಟ್ಟದ ಮೇಲೆ ಮೆಟ್ಲು ಇರೋದ್ರಿಂದ ಅಷ್ಟೊಂದು ಕಷ್ಟ ಅನಿಸಿಲ್ಲ, ಬಿಸಿಲು ಬೇರೆ ಇರಲಿಲ್ಲ ಅಲ್ವಾ, ಅದಕ್ಕೆ ಎಲ್ಲ ಸುತ್ತಮುತ್ತ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಹೋಗ್ತಾಯಿದ್ವಿ. ಹಾಗೆ ಅಲ್ಲಿ ಮಣಿ ಸರ ಎಲ್ಲ ಕಾಣಿಸ್ತು. ಸೊ ನಮ್ಮ ಯಜಮಾನ್ರಿಗೊಂದು ಕೈಗೆ ಏನಾದರೂ ತೊಗೊಳೋಣ ಅಂತ ಹೇಳ್ಬಿಟ್ಟು ನಾನು ಈ ಥರ ರೆಡ್ ಕಲರು ಮತ್ತು ಬ್ಲ್ಯಾಕ್ ಕಲರ್ ಮಿಕ್ಸ್ ಆಗಿರೋ ದಾರ ಒಂದು ತೊಗೊಂಡೆ.
ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡೋಕ್ಕೆ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ನಾವು ಮೇಲೆ ನಿಂತ್ಕೊಂಡು ನೋಡಿದ್ರೆ ಅರ್ಧ ಬೆಂಗಳೂರೇ ಕಾಣಿಸೋ ಥರ ಇತ್ತು. ಚೆನ್ನಾಗಿತ್ತು ಅಲ್ಲ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿತ್ತು. ಮಳೆ ಬರೋ ಥರ ಇತ್ತು. ನಾವು ಸ್ವಲ್ಪ ದೂರ ಹೋದ್ವಿ, ಅರ್ಧ ಮೆಟ್ಲು ಹತ್ತಿದ್ವಿ ಅಷ್ಟರಲ್ಲಿ ಫುಲ್ ಮಳೆ ಅಂದರೆ ಮಳೆ.
ಆಮೇಲೆ ನೋಡೋಣ ನಡಿ ಕೆಳಗಡೆ. ಏನು ಬಿ ಮಳೆ ಬರ್ಬೇಕು, ಬಾಮ್ಮ, ಬೇಗ ಬಾಮ್ಮ. ಹ್ಮ್, ಬಾ, ಅಲ್ಲಿ ಆಟಾಡಂತೆ ಬಾ ನೋಡಲ್ಲಿ. ಹ್ಮ್ ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಬನ್ನೇರುಘಟ್ಟ ಎಲ್ಲ. ಹಾಂ ಹಾಂ, ಚೆನ್ನಾಗಿ ಬಂದ್ಬಿಟ್ಟು ಕೊಳೆ. ಈ ಫಾಸ್ಟ್ ನೋಡಿ. Wow, so beautiful, so beautiful ಅಲ್ಲ?
ಫೈನಲಾಗಿ ನಾವು ಬೆಟ್ಟ ಹತ್ಬಿಟ್ಟು ರೀಚ್ ಆದ್ವಿ. ಈ ಥರ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಹೊರ್ಗಡೆನೇ ಎಷ್ಟು ಚೆನ್ನಾಗಿದೆ, ಒಳಗಡೆ ಯಾವ ಥರ ಇತ್ತು ಅಂತ ನೋಡೋಣ ಅಂತ ಹೋಗಿದ್ವಿ. ಒಳಗಡೆ ಹೇಳ್ಬೇಕಾ, ಇನ್ನೂ ತುಂಬ ಚೆನ್ನಾಗಿತ್ತು. ಯಾವ ಥರ ಇದೆ ಅಂತ ನೀವೇ ನೋಡಿ.
ಮತ್ತೆ ಎಲ್ಲಿ ಹೇಗಿದ್ದೀರ? ಅಯ್ಯೋ, ಎಲ್ಲೂ ಚೆನ್ನಾಗಿ
ಬಾ. ಹ್ಞೂ, ಬಾ ಅಲ್ಲಿ ನೋಡೋಣ ಎಲ್ಲದ ನಿಮ್ಮ ಅಜ್ಜಿ.
ಅಮ್ಮ ಎಲ್ಲ ಎಲ್ಲಿ ಎಲ್ಲಿ ಬರೋದು?
ಏನು?
ಅಮ್ಮ ಬಾ, ಜಾಸ್ತಿ
ಯಾವ
ಏನ್ ಮಾಡೋದು? ಆ ಬೆಟ್ಟ ಮೇಲಿಂದ ಅಮ್ಮ ಅಲ್ಲಿ ಸ್ವಲ್ಪ ಅಲ್ಲಿ ನೀರು ಚೋಸ್ತೀನಿ, ನೀರು ಬರ್ತೈತೆ.
ಹಾಂ ಎಲ್ಲ ಅವಳೇನೋ ನೀರು ತೋರಿಸ್ತಾಳಂತೆ, ಅದಕ್ಕೋಸ್ಕರ ಹೋಗ್ತಿದ್ವಿ. ಎಲ್ಲೈತಮ್ಮ?
ಅಲ್ಲಿ
ಏನು ನೀರಿಲ್ಲ ಅಲ್ಲಿ.
ನೀರು ನೀರು ಅವ್ರು.
ಇರು, ಅಜ್ಜಿ ಬರಲಿ. ನಮ್ಮ ಅತ್ತೆನೂ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಇವಳು ಇರ್ತಾನೆ ಇಲ್ಲ, ನೀರೇನೋ ನೋಡಬೇಕು ಅಂತೇಳಿ ಬಂದ್ಬಿಟ್ಟು.
Welcome to
ಹೇಳಿಂದ ಏನು ಹೇಳು?
welcome to your channel friends. ಇವತ್ತೆಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇ- ಇವತ್ತು welcome to your channel friends. ಇವತ್ತು ಯಾ- ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ.
ಎಲ್ಲಿಗೆ ಬಂದಿದ್ಯಾ?
ಬೆಟ್ಟ.
ಯಾವ ಬೆಟ್ಟ?
Welcome to our channel friends. ಇವತ್ತೆಲ್ಲರೂ ಹೇಗಿದ್ದೀರಾ? ಯಾವ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ.
ವಾ, ಸೂಪರಾಗಿ ಹೇಳ್ತೀಯಾ.
ಹ್ಞೂ.
ನೆಕ್ಸ್ಟ್ ಸೀಸನಿಂದ ನನ್ನ ಮಗಳೇ ನನ್ನ ಚಾನಲ್ನ ಕಂಟಿನ್ಯೂ ಮಾಡ್ತಾಳೆ. ಹೇಗೆ ಯಾಗ ಆಂಕರ್ ಮಾಡ್ತಾಳೆ ಅಂತ ನೋಡಿ ನೆಕ್ಸ್ಟು. ಅಲ್ಲಿ ನೋಡಿ ನಮ್ಮ ಮಗಳು ಏನು ಮಾಡ್ತಿದ್ದಾಳೆ ಅಂತ. ಏನು ಮಾಡ್ತಿದ್ಯಮ್ಮ? ಏನು ಮಾಡ್ತಾ ಇರೋದು? What are you doing? Apple which colour?
Red colour.
ಹಾಂ,
Red colour.
what is this? What's your name?
My name is Vedasi.
What is your father name?
Of father name.
What?
ಏನು ಇಲ್ಲ.
ಊಟ ನಾನೇ ಏನೋ ಒಂದು ಕೇಳಿದ್ರೆ ಅವಳೇ ಏನೋ ಒಂದು ಹೇಳ್ತಾಳೆ. ಪರವಾಗಿಲ್ಲ, ಅವಳ ವಯಸ್ಸಲ್ಲಿ ಅವಳು ಸ್ಕೂಲ್ಗೆ ಹೋಗಿ ಹೇಳ್ತಿದ್ದಾಳಲ್ಲ, ಅಷ್ಟಕ್ಕಾದ್ರೂ ಖುಷಿ ಪಡಬೇಕು. ನನ್ನ ಏಜಲ್ಲಿ ನನ್ನ ಸ್ಕೂಲ್, ಅವಳ ಏಜಲ್ಲಿ ನನ್ನ ಸ್ಕೂಲ್ ಏನಂತಲೇ ಗೊತ್ತಿರಲಿಲ್ಲ, ಆ ಥರ ಇತ್ತು. ಸ್ಕೂಲ್ಗೆ ಅಲ್ಲಿ ಇಲ್ಲಿ ಫಂಕ್ಷನ್ಗೆಲ್ಲ ಆ್ಯಂಕರ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅವಳು. ನೋಡಿ ಎಲ್ಲಿಗಮ್ಮ ಅಜ್ಜಿನ ಕರ್ಕೊಂಬರೋಗು,
ಬಾರೇ ಬಾ. ಅಜ್ಜ
ಕರಿ ಜೋರಿಗೆ,
ಅಜ್ಜ
ಇನ್ನೂ ಜೋರಿಗೆ ಕರಿ.
ಅಜ್ಜಿ
ಒಳಗೆ ಇನ್ನು ನಮ್ಮ ಅತ್ತೆ ಒಳಗಡೆನೇ ಇದ್ದಾರೆ, ಬಂದಿಲ್ಲ ಅವರು. ಸೊ ಅವ್ರನ್ನ ಕರ್ಕೊಂಡು ನೋಡಿ, ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ಬನ್ನೇರುಘಟ್ಟ ಚಂಪಕಧಾಮ ದೇವಸ್ಥಾನ ಚೆನ್ನಾಗಿದೆ.
ಎಲ್ಲಿ ಹೋಗಿದ್ದೀರಾ? ಅಯ್ಯೋ ಪೆನ್ನು ಚೆನ್ನಾಗಿ.
ಹೇಗಿದೆ ಫ್ರೆಂಡ್ಸ್? ಯಾರಾದರೂ ಜೊತೇಲಿ ಬಂದಾಗ ವೀಡಿಯೋ ಮಾಡೋರಿದ್ರೆ ಚೆನ್ನಾಗಿರುತ್ತೆ. ಬಟ್ ನಾನೇ ಎಲ್ಲ ವೀಡಿಯೋ ಮಾಡ್ಕೊಂಡು ಮಾತಾಡೋಕ್ಕಾಗ್ತಿಲ್ಲ. ನಗಿ ಏಯ್ ಎತ್ತು ಕೊಬ್ಬರಿ ನೋಡು ಫೋಟೋ ಅಂತ ಅಣ್ಣ ತೆಗಿತವನೆ. ಅಲ್ಲಿ ಕುತ್ಕೊಂಡಿದ್ರೆ ಬಂದ್ಬಿಟ್ಟವಳೆ ಇಲ್ಲಿಗೆ.
ಮತ್ತೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಹ್ಞೂ
ಎಷ್ಟು ವರ್ಷಕ್ಕ
ನಾಲ್ಕು ವರ್ಷ ಬಮ್ಮ.
ನಿಮ್ಮ ಮಗಳು?
ಹ್ಞೂ ನಮ್ಮ ಮಗ
ಅದೇ ಏಜ್ ಎಷ್ಟಂದ್ರೆ ಹೇಳ್ತಾ ಇಲ್ಲ. ಎಷ್ಟನೇ ಕ್ಲಾಸ್ ಅಂದ್ರು ಮೂರು ಎರಡು ಅಂತ ಹೇಳ್ತಾ ಇದ್ದಾಳೆ.
ಅವಳಿಗೆ ಗೊತ್ತು. ಹ್ಞೂ ಎಲ್ ಕೆ ಜಿ.
ನೀ ನಮ್ಮ ಮನೆಗೆ ಬರ್ತೀಯಾ? ಬರಲ್ವಾ? ಹೋಗೋಣ ಬಾ ನಮ್ಮ ಮನೆಗೆ.
ಯಾರು ಕೊಟ್ಟಿದ್ದು? ಹಾಂ, ಅವರಪ್ಪ ಬರ್ತೀನಿ ಅಂತ ಹೇಳಿದ್ರು.
ಗೊತ್ತಾಯ್ತಂತ ನಾ ಕೆಳಗಡೆ ಹೋಗಮ್ಮ
ಹ್ಞೂ ಬಾ.
ಬಾರೇ.
ಒನ್ ಅವರ್ಕ ಹೋದಲ್ಲಿ.
ಯಾಕೆ ಇಟ್ಟು ತನ ತುಂಬ್ಯಾರ ಅದ್ರ ತುಂಬಾ ಹೊಡೆದೇ ಹೊಡೆದ್ರ ಹಂಗೆ.
ನಾನು ಸ್ವಲ್ಪ ಅಲ್ಲಿ ಹೋಗಿ ಬಾರ.
ಹ್ಮ್
ಇಷ್ಟೊತ್ತು ಮಾಡ್ದಲ್ಲ,
ಏನಂತೆ?
ವಾಕಿಂಗ್ ಮಾಡಲ್ಲ ಅಂತಿದ್ರು.
ವಾಕಿಂಗ್ ಮಾಡ್ಬೇಕಂತ.
ಒಬ್ಬೊಬ್ಬಳೆ ಓಡಾಡೋದ್ ನೋಡಿದೀನಿ ಅಲ್ಲಿ ಗುಡಿಯಲ್ಲಿ ನಾನು.
ಹಾಂ
ಪಾಪ ಬಸ್ ಸ್ಟ್ಯಾಂಡ್ ಗಂಟೆ ನಡ್ಕೊಂಡು ಹೋದ್ರೆ ವಾಕಿಂಗ್ ಆಗ್ತೈತೆ.
ಬಾ ಬಾಮ್ಮ, ಬಾಯ್ ಮಾಡ್ಬೇಡ ಆಂಟಿಗೆ.
ಬಾಯ್ ಬಾಯ್
ಹ್ಞೂ ಹ್ಞೂ ಹ್ಞೂ
ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್
ಸಾಕು ಬಾಮ್ಮ.
ನಮ್ಮ ಮನೆಗೆ ಬಾ.
ಹೋಯ್ತಿ ಅವ್ರ ಮನೆಗೆ?
ಬಾಯ್.
ಹ್ಞೂ
ನಮ್ಮ ಮನೆಗೆ ಹೋಗ್ತೀನಿ.
ಹಾ.
ಎಲ್ಲಿ ಬಿಟ್ರಲ್ಲೇ ಪರಿಚಯ ಮಾಡ್ಕೊಂಡ್ಬಿಟ್ಟಿದ್ರ.
ಹ್ಞೂ ಬಂದ್ಬಿಟ್ಟು ಅವಳು ಅಲ್ಲಿಂದ. ನಾನು ಫೋನ್ ನೋಡ್ಕೊಂಡು ಕೂತಿದ್ರೆ.
ಒಂದಿನ ಪೂರ್ತಿ ಆಯ್ತು ಪಾಪ. ಆರು ಗಂಟೆ ಬಸ್
ಹ್ಞೂ.
ಬರ ಬರ. ಮೆಟ್ಲು ಹೆಂಗ್ ಇಳ್ದಿದ್ದ ಮಗ ಅಂತ
ಅಲ್ಲೋಡೆ ಮೇಲೆ ಅವ್ರ ಪಾಪು ಅಮ್ಮ ಇಬ್ರು ಹೆಂಗೋಯ್ತಾರೆ.
ಎಲ್ಲಿ?
ನೋಡಿ
ಅಲ್ಲೋಡೆ
ಅಲ್ಲಾಡ ಅಲ್ಲಾಡ
ಅಲ್ಲೋಡೆ.
ಅಲ್ಲಡವ್ರಿಬ್ರು.
ಅಮ್ಮ ನೋಡು, ಬರ್ತೈತ ಅದು ಕೆಳಗಡೆ ಬರ್ತಿರೋದು.
ನಮ್ಮ ಮಗು ಸಾಕಾಯ್ತು ಇವತ್ತು ತಾನೇ. ಬಸ್ ಬಸ್ ಅಂತ ಮಗು
ಆಡ್ ಕೂಕಪ್ಪ ಅಲ್ಲಿ.
ಇಬ್ರು ನಿಂದು ನಿಂದು ಪಕ್ಕದಲ್ಲಿ ಇದ್ದಾರೆ.
ಹ್ಮ್ ಪಪ್ಪು ಇಂದ
ಪುನೀತ್ ಚೆಲುಲು
ಯಾರು ಪುನೀತು? ಓ ಆಯ್ತು, ನಮ್ಮ ಮಗಳಿಗೆ ದೃಷ್ಟಿ ಇವತ್ತು.
ವೇದ
ಇಲ್ಲ ಬೇಡ. ಏನಿದಾ?
ಐಸ್ ಕ್ರೀಮ್ ಐಸ್ ಕ್ರೀಮ್ ಇಪ್ಪಿಸ್ತಾನ ನಾನು.
ಐಸ್ ಕ್ರೀಮ್ ತಿಂದೆ ಅಂತೇಳು.
ಐಸ್ ಕ್ರೀಮ್ ತಿಂದೆ.
ಹಾಂ, ಬೇಡ, ಬಿಸಿ ಅದು ಮುಟ್ಬೇಡ ಅದು.
ಹ್ಮ್.
ಹ್ಮ್
ಬರೀ ಕೊಡಿಸ್ತೀನಿ ಬಾಬಾ.
ನೋ ನೋ
ನಂದು ಅಲ್ಲ, ವೇದ.
ನೋ, ಬೇಡ. ಗೊಂಬೆಗೆ ಇಳ್ತೈತಿ ಮತ್ತೆ.
ಹ್ಮ್ ಈಸ್ಕೊಳಮ್ಮ ತಾಯಿ.
ನಿನ್ ಬೇಕಾ ಜೋಳ?
ಹ್ಮ್ ಹ್ಮ್ ಬೇಡ, ನೀವ್ ತಗೋತೀರಾ?
ಅಯ್ಯೋ, ನಂಗೆ ಬೇಡ.
ಹಾಂ ಬಂತು ಹಣ. ಹ್ಮ್ ಬರ್ರಿ.
ಮುಗೀತು.
ಮುಗೀತಾ ನಿನ್ ಕತೆ?
ಅಯ್ಯಯ್ಯೋ, ಮುಗೀತು ಮುಗೀತಪ್ಪ.
ಹಾ
ಮುಗೀತು.
ಎಲ್ಲ ಅಪ್ಪ ಬಂದೇ ಇಲ್ಲ
ಕಾಸಂತ ಕಟ್ಕೊಡು ಮಾಮನ್ಗೆ.
ನೋಡಿ ಇಲ್ಲಿ ಇದಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಹತ್ತು ರೂಪಾಯಿಗೆ.
ಬತ್ತಾಸದೇನಿಲ್ವಾ? ಬತ್ತಾಸಿಲ್ವಾ?
ಜಿಯಾ.
ಅಲ್ಲಿ ಬಾಟ್ಲಲ್ಲಿ ಅದೇ ಎತ್ಕೋ.
ನೀನು
ಇಂದ.
ಕೊಡು. ಕುಡಿಯಲ್ಲಿರೋದು.
ಹ್ಞೂ, ಆ ಕಡೆ ನೀಡು, ಚೆಲ್ಲೋಯ್ತೈತೆ.
ಕೊಡು.
ನೋಡಲ್ಲಿ ದೇವಸ್ಥಾನ ಹತ್ರ ಪಕೋಡ ತಗೊಂಡಿದ್ದು ತಿಂತಿದ್ದೀವಿ. ನೀನೇನು ತಿಂತಿದ್ಯಾ?
ಅಮ್ಮ ಕೊಡು ಪಕೋಡ.
ನಂಗೆ ನೀನು ಸ್ವೀಟ್ ಕಾರ್ನ್ ಕೊಡು.
ಹಾ, ಕೊಡು.
ಹ್ಞೂ. ಇಲ್ಲೇ ಬನ್ನೇರುಘಟ್ಟ ದೇವಸ್ಥಾನ ಹತ್ರ ಪಾರ್ಕ್ ಇದೆ. ಸೊ ನಾವು ಒಂದು ರೌಂಡ್ ಅಂದ್ಬಿಟ್ಟು ಕುತ್ಕೊಂಡಿದ್ದೀವಿ. ಏನು ತಿಂತಿರೋದು? ಅಲ್ಲಿ ಬರ್ತದೆ ಇರೋ ಅಜ್ಜಿ ಮಗ್ಗಿ ಬಾಗಲ್ಲಿ ಇಟ್ಕೊಂಡು ತಿಂತಾ ಇದೆಯಾ?